ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹಿರಿಯ ಸಾಹಿತಿ ಲಕ್ಷ್ಮೇಶ್ವರ ಪ್ರೊಫೆಸರ್ ಸಿ.ವಿ. ಕೆರೆಮನಿ ಅವರ ನಿವಾಸದ ರಸ್ತೆಗೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪ್ರೊಫೆಸರ್ ಸಿ.ವಿ. ಕೆರೆಮನಿ ರಸ್ತೆಯಿಂದ ನಾಮಕರಣ ಮಾಡಬೇಕೆಂದು ಒತ್ತಾಯಿಸಿ ಶುಕ್ರವಾರ ಲಕ್ಷ್ಮೇಶ್ವರ ತಾಲೂಕು ಕಸಾಪ, ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತು, ಕರವೇ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪುರಸಭೆ ಅಧ್ಯಕ್ಷೆ ಯಲ್ಲವ್ವ ದುರ್ಗಣ್ಣ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಲಕ್ಷ್ಮೇಶ್ವರ ತಾಲೂಕು ಕಸಾಪ ಘಟಕದ ಅಧ್ಯಕ್ಷ ಈಶ್ವರ್ ಮೆಡ್ಲೇರಿ, ಮುಖ್ಯಾಧಿಕಾರಿ ಮಹೇಶ್ ಹಡಪದ, ಪುರಸಭೆ ಸದಸ್ಯೆ ಜಯಮ್ಮ ಅಂದಲಗಿ, ಸಾಹಿಬ್ ಜಾನ್ ಹವಾಲ್ದಾರ, ಸಿ.ಜಿ. ಹಿರೇಮಠ, ರಮೇಶ್ ನವಲೆ, ಎಸ್.ಎಫ್. ಆದಿ, ಎಸ್.ಎನ್. ಮಳಲಿ, ಬಸವರಾಜ್ ಹೊಗೆಸೊಪ್ಪಿನ, ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಗರಾಜ್ ಹೆಣಗಿ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಕಳಸಾಪುರ, ರಮೇಶ್ ನಾಡಿಗೇರ, ಸೋಮಣ್ಣ ಎತ್ತಿನಹಳ್ಳಿ, ಶಿವಲಿಂಗಯ್ಯ ಹೊತ್ತಿಗಿಮಠ, ವೀರಣ್ಣ ಹಡಪದ, ಎಸ್.ಐ. ಆಲೂರ, ಮುರಳೀಧರ್ ಹುಬ್ಬಳ್ಳಿ, ವಿನಾಯಕ ಬಡಾವಣೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಂಜುನಾಥ್ ಹೊಗೆಸೊಪ್ಪಿನ, ಮಂಜುನಾಥ್ ಚಾಕ್ಲಂಬಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹೆಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಗೌರವಾನ್ವಿತ ಅಧ್ಯಕ್ಷರು, ಪುರಸಭೆ ಲಕ್ಷ್ಮೇಶ್ವರ ಇವರಿಗೆ. ವಿಷಯ: ಲಕ್ಷ್ಮೇಶ್ವರ ನಗರದ ವಿನಾಯಕ ನಗರ ಬಡಾವಣೆಯ ಎರಡನೇ ಮುಖ್ಯ ರಸ್ತೆಗೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶ್ರೀ ಪ್ರೊಫೆಸರ್ ಸಿ.ವಿ. ಕರಿಮನಿ ರಸ್ತೆ ಎಂದು ನಾಮಕರಣ ಮಾಡಲು ಕೋರಿ. ಮಾನ್ಯರೇ, ಲಕ್ಷ್ಮೇಶ್ವರ ನಗರವನ್ನು ಸಾಹಿತ್ಯಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸುವಲ್ಲಿ ಅತ್ಯಂತ ಪ್ರಮುಖರು ಪ್ರೊಫೆಸರ್ ಸಿ.ವಿ. ಕರಿಮನಿಯವರು. 2012ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಸಹಿತ ಎರಡು ಬಾರಿ ರಾಜ್ಯ ಸರ್ಕಾರ ಪ್ರಶಸ್ತಿ ಹಾಗೂ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿ ಗೌರವಗಳಿಗೆ ಭಾಜನರಾಗಿ ಲಕ್ಷ್ಮೇಶ್ವರದ ಕೀರ್ತಿಯನ್ನು ಮತ್ತಷ್ಟು ಎತ್ತರಕ್ಕೆ ಏರಿಸಿದವರು. ತಾವು ರಚಿಸಿದ ಹಲವಾರು ಹಲವಾರು ಸಂಪಾದಿಸಿದ ಕೃತಿಗಳ ಮೂಲಕ ಲಕ್ಷ್ಮೇಶ್ವರ ಶ್ರೇಷ್ಠತೆಯನ್ನು ಜಗತ್ತಿಗೆ ಸಾರಿದವರು. ಪುರಸಭೆಯ ಕಲಾ ಮಹಾವಿದ್ಯಾಲಯ ದಶಕಗಳ ಕಾಲ ಉಪನ್ಯಾಸಕರಾಗಿ, ಪ್ರಾಚಾರ್ಯರಾಗಿ ಅಪಾರ ಸಂಖ್ಯೆಯ ಸಮರ್ಥ ಶಿಷ್ಯ ಬಳಗವನ್ನು ಸೃಷ್ಟಿಸಿ ಅವರಲ್ಲಿ ಕನ್ನಡ ಭಾಷೆ ಸಾಹಿತ್ಯದ ಡಿಂಡಿಮವನ್ನು ಮೊಳಗಿಸಿದವರು.
ಲಕ್ಷ್ಮೇಶ್ವರದ ಐತಿಹಾಸಿಕ ಹಿನ್ನೆಲೆಯನ್ನು ಜಗತ್ತಿಗೆ ಪರಿಚಯಿಸಿರ್ತಕ್ಕಂಥ ಪುಲಿಗೆರೆ, ತಿರುಗನ್ನಡ ನಾಡು ಪುಲಿಗೆರೆ ಅಂತಕ್ಕಂಥ ಪುಸ್ತಕದ ಮೂಲಕ, ಸಾಹಿತ್ಯದ ಮೂಲಕ ಸುಮಾರು 30 ಕೃತಿಗಳನ್ನು ರಚಿಸಿರ್ತಕ್ಕಂಥವರು. ಜೊತೆಗೆ ಲಕ್ಷ್ಮೇಶ್ವರಕ್ಕೆ ಎರಡು ರಾಜ್ಯ ಪ್ರಶಸ್ತಿಗಳನ್ನು, ಒಂದು ರಾಜ್ಯೋತ್ಸವ ಪ್ರಶಸ್ತಿ, ಒಂದು ರಾಜ್ಯ ಪ್ರಶಸ್ತಿ, ಜೊತೆಗೆ ರಾಜ್ಯ ಮಟ್ಟದ ಹಲವಾರು ಪ್ರಶಸ್ತಿಗೆ ಭಾಜನಾಗಿರ್ತಕ್ಕಂಥವರು. ಗದಗ ಜಿಲ್ಲೆಯ ಮೊದಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಹಾಗೂ ಎರಡನೇ ಬಾರಿಯ ಅಧ್ಯಕ್ಷರು ಕೂಡ ಹೌದು. ಜೊತೆಗೆ ಲಕ್ಷ್ಮೇಶ್ವರ ಜರುಗಿರ್ತಕ್ಕಂಥ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥವರು. ಲಕ್ಷ್ಮೇಶ್ವರದ ಪುರಸಭೆಯ ಕಲಾ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿ, ಉಪನ್ಯಾಸಕರಾಗಿ 4 ದಶಕಗಳ ಕಾಲ ಸಾಕಷ್ಟು ಶಿಷ್ಯ ಪರಂಪರೆಯನ್ನ ಮಾಡಿ ಇಲ್ಲಿರ್ತಕ್ಕಂಥ ಸಾಹಿತಿಗಳನ್ನು ಉತ್ತೇಜನ ಮಾಡಿರ್ತಕ್ಕಂಥವರು.